ವೀಕ್ಷಕರೇ ನಮಸ್ತೆ, ನಾನು ನಿಮ್ಮ ಎ ಟಿ ವೆಂಕಟೇಶ್ ಪ್ರಭು. ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್. ಚನ್ನಪಟ್ಟಣ ಉಪಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಬೇರೆ ಬೇರೆ ರೀತಿಯಾದಂಥ ಆಯಾಮಗಳನ್ನು ಪಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಮೈತ್ರಿ ಪಡೆಯಲ್ಲಿ ಸಾಕಷ್ಟು ಗೊಂದಲಗಳು ಮೂಡ್ತಾ ಇರುವಂಥ ಏನು ಸನ್ನಿವೇಶಗಳು ಚನ್ನಪಟ್ಟಣ ಕ್ಷೇತ್ರದಲ್ಲಿ ಸೃಷ್ಟಿಯಾಗ್ತಾ ಇದೆ. ಏನು ಮೈತ್ರಿ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿದ್ದಂಥ ಮಾಜಿ ಸಚಿವ ಸಿ ಪಿ ಯೋಗೇಶ್ವರ್ ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇಲ್ಲಿ ಯೋಗೇಶ್ವರ್ ಅವರ ವಿಚಾರವಾಗಿ ಮಾತನಾಡೋದಾದ್ರೆ, ಏನು ಚನ್ನಪಟ್ಟಣ ಬೈ ಎಲೆಕ್ಷನ್ ಇದೆ, ಅದರಲ್ಲಿ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ನನಗೆ ಟಿಕೆಟ್ ಅನ್ನ ಫೈನಲ್ ಮಾಡ್ತಾರೆ ಎನ್ನುವಂಥ ಆತ್ಮವಿಶ್ವಾಸದಲ್ಲಿ ಯೋಗೇಶ್ವರ್ ಅವರು ಇದ್ರು. ಆದರೆ ಕಳೆದ ಕೆಲ ದಿನಗಳಿಂದ ನಡೆದಂಥ ರಾಜಕೀಯ ಬೆಳವಣಿಗೆಗಳಿಂದ ಯೋಗೇಶ್ವರ್ ಅವರಿಗೆ ಯಾವುದೇ ಕಾರಣಕ್ಕೂ ಕೂಡ ಟಿಕೆಟ್ ಅನ್ನ ಕೊಡೋದಿಲ್ಲ, ಅವರಿಗೆ ಅಭ್ಯರ್ಥಿಯಾಗಿ ಮಾಡೋದಿಲ್ಲ ಎನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದಂತೆ ಯೋಗೇಶ್ವರ್ ಅವರು ಚನ್ನಪಟ್ಟಣದಲ್ಲಿ ಸಮಾನ ಮನಸ್ಕರ ಹೆಸರಿನಲ್ಲಿ ಸಭೆಯನ್ನ ಆಯೋಜನೆಯನ್ನ ಮಾಡಿದರು. ಅಂದ್ರೆ ಪಕ್ಷೇತರರಾಗಿ ಸ್ಪರ್ಧೆಯನ್ನ ಮಾಡಬೇಕು, ಚನ್ನಪಟ್ಟಣ ಕ್ಷೇತ್ರದಲ್ಲಿ ನನಗೆ ಇರುವಂತ ಹಿಡಿತವನ್ನ ನಾನು ಕಾಪಾಡಿಕೊಳ್ಬೇಕು ಎನ್ನುವಂತ ದೂರದೃಷ್ಟಿಯಿಂದ ಯೋಗೇಶ್ವರ್ ಅವರು ಈ ನಿರ್ಧಾರಕ್ಕೆ ಮುಂದಾಗಿದ್ರು. ಆದರೆ ಇದನ್ನ ಅರ್ಥಂತ ಬಿಜೆಪಿಯ ನಾಯಕರುಗಳು ಯೋಗೇಶ್ವರ್ ಅವರಿಗೆ ಈಗ ದೆಹಲಿಗೆ ಬುಲಾವನ್ನ ಮಾಡಿದ್ದಾರೆ. ಅಂದ್ರೆ ಸಮಾನ ಮನಸ್ಕರ ಸಭೆ ನಾಳೆ ಭಾನುವಾರದ ದಿನ ನಡಿಬೇಕಾಗಿತ್ತು. ಆದರೆ ಬದಲಾದಂಥ ರಾಜಕೀಯ ಸನ್ನಿವೇಶಗಳಲ್ಲಿ ಯೋಗೇಶ್ವರ್ ಅವರಿಗೆ ಈಗ ಸಮಾನ ಮನಸ್ಕರ ಸಭೆಯನ್ನ ನಡೆಸಬಾರದು ಅಂತೇಳಿ ಬಿಜೆಪಿ ನಾಯಕರು ಒಂದು ತಾಕೀತನ್ನ ಮಾಡಿರುವಂತಹ ಹಿನ್ನೆಲೆ, ಜೊತೆಗೆ ದೆಹಲಿಗೆ ಬನ್ನಿ ನಾವು ಕೂತು ಮಾತಾಡೋಣ ಎನ್ನುವಂಥ ಸಂದೇಶವನ್ನ ಕೊಟ್ಟಿರುವಂತಹ ಹಿನ್ನೆಲೆ ಯೋಗೇಶ್ವರ್ ಅವರು ನಾಳೆ ನಡಿಬೇಕಾಗಿದ್ದಂಥ ಸಮಾನ ಮನಸ್ಕರ ಸಭೆಯನ್ನ ರದ್ದು ಮಾಡಿ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇರುವಂಥದ್ದು. ಪ್ರಮುಖವಾಗಿ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು, ಮಾಜಿ ಡಿ ಸಿ ಎಂ ಆಗಿರುವಂತಹ ಅಶ್ವಥ್ ನಾರಾಯಣ್ ಅವರು, ಜೊತೆಗೆ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಕೂಡ ಯೋಗೇಶ್ವರ್ ಜೊತೆಗೆ ದೆಹಲಿಗೆ ಹೋಗ್ತಾರೆ ಎನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಆದರೆ ಇದು ಅಧಿಕೃತವಾಗಿ ಯಾರೆಲ್ಲ ಹೋಗ್ತಾರೆ ಎನ್ನುವಂಥದ್ದು ಕೂಡ ಇನ್ನೂ ಕೂಡ ಪ್ರಶ್ನಾರ್ಥಕ. ಹಾಗೆ ಒಂದು ಮೂಲದ ಪ್ರಕಾರ ಯೋಗೇಶ್ವರ್ ಅವರಿಗೆ ಬಿಜೆಪಿ ಹೈಕಮಾಂಡ್ ಏನು ಹೈಕಮಾಂಡ್ ನಾಯಕರಿದ್ದಾರೆ ಅವರು ಏನು ದೆಹಲಿಗೆ ಬನ್ನಿ ಅಂತೇಳಿ ಕರೆದಿಲ್ಲ, ಬದಲಾಗಿ ರಾಜ್ಯ ಮಟ್ಟದ ನಾಯಕರುಗಳು ಯಾರಿದ್ದಾರೆ ಅವರು, ನೀವು ಈಗ ಹಾಲಿ ಎಂ ಎಲ್ ಸಿ ಇದ್ದೀರಿ, ಬಿಜೆಪಿ ಪಕ್ಷ ಮತ್ತೆ ಜೆ ಡಿ ಎಸ್ ಪಕ್ಷ ಈಗ ಮೈತ್ರಿಯಾಗಿದೆ, ನಿಮ್ಮ ಈ ಒಂದು ಸಭೆಯಿಂದಾಗಿ ಹಳೆ ಮೈಸೂರು ಭಾಗದಲ್ಲಿ ಮೈತ್ರಿಗೆ ತಪ್ಪು ಸಂದೇಶ ಹೋಗ್ತದೆ, ಹಾಗಾಗಿ ನೀವು ದುಡುಕುವ ನಿರ್ಧಾರವನ್ನ ಮಾಡಬೇಡಿ, ನಾವು ನಿಮ್ಮ ಪರವಾಗಿ ಮಾತನಾಡ್ತೇವೆ ಹೈಕಮಾಂಡ್ ನಾಯಕರ ಬಳಿ, ಹಾಗಾಗಿ ನೀವು ಆ ಸಮಾನ ಮನಸ್ಕರ ಸಭೆಯನ್ನ ಮುಂದೂಡಿ ಅಥವಾ ರದ್ದು ಮಾಡಿ ಎನ್ನುವಂತ ಮನವಿಯನ್ನ ಯೋಗೇಶ್ವರ್ ಅವರಿಗೆ ಮಾಡಿದ್ದಾರೆ. ರಾಜ್ಯ ಮಟ್ಟದ ನಾಯಕರ ಮನವಿಗೆ ಸ್ಪಂದಿಸಿರುವಂತಹ ಯೋಗೇಶ್ವರ್ ಅವರು ಚನ್ನಪಟ್ಟಣದಲ್ಲಿ ನಡಿಬೇಕಾಗಿದ್ದಂಥ ಸಮಾನ ಮನಸ್ಕರ ಸಭೆಯನ್ನ ರದ್ದು ಮಾಡಿ ಈಗ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಬಹುಶಃ ನಾಳೆ ಅಥವಾ ನಾಡಿದ್ರಲ್ಲಿ ಯೋಗೇಶ್ವರ್ ಅವರು ದೆಹಲಿಯನ್ನ ತಲುಪಿ ಹೈಕಮಾಂಡ್ ಮಟ್ಟದ ನಾಯಕರ ಜೊತೆಗೆ ಮಾತನಾಡ್ತಾರೆ ಎನ್ನುವಂತ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇದು ಎಲ್ಲ ಒಂದು ಕಡೆ ಈಗಾಗಲೇ ಸಾಕಷ್ಟು ಗೊಂದಲ ಕೂಡ ಸೃಷ್ಟಿಯಾಗಿರುವಂಥದ್ದು. ಏನು ಮೈಸೂರು ಚಲೋ ಮಾಡಿದಂತ ಬಿಜೆಪಿ ಮತ್ತೆ ಜೆ ಡಿ ಎಸ್ನ ನಾಯಕರುಗಳು ಚನ್ನಪಟ್ಟಣ ಕ್ಷೇತ್ರದಲ್ಲಿ ಏನು ಸಾರ್ವಜನಿಕ ಭಾಷಣದ ವೇಳೆ ಯೋಗೇಶ್ವರ್ ಬೆಂಬಲಿಗರು ಆ, ಏನು ಯೋಗೇಶ್ವರ್ ಅವರಿಗೆ ಟಿಕೆಟ್ ಅನ್ನ ಘೋಷಣೆಯನ್ನ ಮಾಡಬೇಕು ಅಂತೇಳಿ ಯಡಿಯೂರಪ್ಪನವರು ಮತ್ತೆ ಕುಮಾರಸ್ವಾಮಿ ಅವರಿಗೆ ಒಂದು ಆಗ್ರಹವನ್ನ ಮಾಡಿದಂತ ಘಟನೆ ಕೂಡ ನಡೀತು. ಈ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಮತ್ತೆ ಕುಮಾರಸ್ವಾಮಿ ಅವರು ಯೋಗೇಶ್ವರ್ ಬೆಂಬಲಿಗರ ವಿರುದ್ಧ ಆಕ್ರೋಶವನ್ನು ಕೂಡ ಹೊರ ಹಾಕಿದ್ರು. ನೀವು ಇಲ್ಲಿ ಏನೇನ್ ಮಾಡ್ತಾ ಇದ್ದೀರಿ ಎಲ್ಲವೂ ಕೂಡ ನಮ್ಗೆ ಗೊತ್ತಿದೆ ಅನ್ನುವಂತ ನೇರ ಎಚ್ಚರಿಕೆಯನ್ನ ಕುಮಾರಸ್ವಾಮಿ ಅವರು ಕೊಟ್ಟರು. ಹಾಗಾಗಿ ಮೈತ್ರಿ ಟಿಕೆಟ್ ಏನಿದೆ ಈ ವಿಚಾರವಾಗಿ ಯೋಗೇಶ್ವರ್ ಅವರಿಗೆ ಟಿಕೆಟ್ ಸಿಗ್ತದಾ ಅಥವಾ ಯೋಗೇಶ್ವರ್ ಅವರನ್ನ ಸಮಾಧಾನ ಮಾಡಿ ಮೈತ್ರಿ ಅಭ್ಯರ್ಥಿ ಯಾರೇ ಆದ್ರೂ ಕೂಡ ಅವರಿಗೆ ನೀವು ಸಪೋರ್ಟ್ ಮಾಡಿ ಅಂತೇಳಿ ಹೈಕಮಾಂಡ್ ನಾಯಕರು ಹೇಳಿ ಕಳಿಸ್ತಾರಾ? ಮುಂದೆ ಯೋಗೇಶ್ವರ್ ಅವರು ಹೈಕಮಾಂಡ್ ನಾಯಕರ ವಿರುದ್ಧವೇ ಒಂದು ರಾಜಕೀಯ ಸಮರಕ್ಕೆ ಇಳಿತಾರ, ಅಂದ್ರೆ ಪಕ್ಷೇತರ ಅಭ್ಯರ್ಥಿಯಾಗಿ ಇಳಿತಾರ ಎನ್ನುವಂತ ನೂರೆಂಟು ಪ್ರಶ್ನೆಗಳಿಗೆ ಇನ್ನ ಮುಂದಿನ ಮೂರ್ನಾಲ್ಕು ದಿನಗಳಲ್ಲಿ ಸ್ಪಷ್ಟರ ಉತ್ತರ ಸಿಗ್ತದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.